ಅಲ್ಲೇ ಕಳಿಸ್ಬಿಡು.
ತಂದೆ ಇಲ್ಲ ನಮ್ಮ ಪ್ರೇಮ್.
ಮುಂದೆ ಹೋಗಿ.
Sir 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 sir.
ಹೌದಾ? ಕೊಟ್ಮೇಲೆ ಕೊಟ್ಬಿಡ್ತೀನಿ. ಇದು ಈಗೇನ ಮೊನ್ನೆ ನಡೆಯೋದು ದುರ್ಘಟನೆ ನಡಿಬಾರ್ದಾಗಿತ್ತು. ಪಾಪ ದೇವರೇನೋ ಅನ್ಯಾಯ ಮಾಡಿದ್ದಾನೆ. ನಮ್ಮ ಕಡೆಯಿಂದ, ಕಾರ್ಪೊರೇಷನ್ ಕಡೆಯಿಂದ ಒಂದು 5 ಲಕ್ಷ ರೂಪಾಯಿ ಕೊಡ್ತೀವಿ. ಮತ್ತೆ ಇನ್ಸೂರೆನ್ಸ್ ಕೂಡ ಒಂದು 5-6 ಲಕ್ಷ ರೂಪಾಯಿ ಬರುತ್ತೆ. ಸಿಎಂ ರಿಲೀಫ್ ಫಂಡ್ ಅಲ್ಲಿ ಹುಡುಗ ಕೂಡ ಒಂದು 25,000
ಮುಂದೆ ಬಾ, ಮುಂದೆ ಬಾ, ಬಾಣ ಒಂಡ್ರಪ್ಪನ ಕೊಡು.
ಏ ನೀನ್ ತಗೋ.
ನೀ ತಗೋ.
Sir sir sir.
ಒಂಡ್ರಪ್ಪನ ಸತೀಶ್ ಅವರು 25,000 ಬಾ, ಬಾ, ಬಾ.
ಆಯಮ್ಮ ಮುಂದೆ ಕಳಿಸ್ರಿ. ಸರ್ ಸರ್, ಆಯ್ತಾ ಸರ್?
ಕಾರ್ತಿಕ್, ಮುಂದೆ ಹೋಗ್ಬಿಡ.
ಮೊಬೈಲ್ ಬರಲ್ಲ, ಮೊಬೈಲ್ ತೆಗೆದು.
ಇರ್ಲಿ ಬಿಡು, ಬರಲ್ಲ.
ಬರ್ರಿ ಸರ್, ನೀವು ಬರ್ರಿ ಸರ್. ಬರ್ರಿ ಸರ್. ನೀವು
ಒಂದು ನಿಮಿಷ, ಒಂದು ನಿಮಿಷ ಸರ್.
ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್. ಈ ಕಡೆ ನೋಡ್ರಿ ಸರ್. ಸರ್, ಒಂದು ನಿಮಿಷ.
ಇಬ್ಬರು ಪ್ರಭಾಕರ್, ಇಬ್ಬರು ಅಕೌಂಟಿಗೆ ಮಾಡ್ಕೋಬೇಕಾದ ಚೇಂಜ್ ಮಾಡಿ ಸರ್.
ಇಬ್ಬರ ಅಕೌಂಟ್
ಜಾಯಿಂಟ್ ಅಕೌಂಟ್.
ಎಲ್ಲ ಯಾರು ಪರ್ಮನೆಂಟ್ ಆಗಿ ಏನು ನಡೆಸ್ತಿದ್ರು ಅವರೇ ನಡೆಸ್ತಿದ್ರು. ಹಂಗೆ ಬೇರೆಯವ್ರು ತೊಗೊಳಕ್ಕಾಗಲ್ಲ. ಹಂಗೇನಂತ ತೊಗೊಂಡಿದ್ರೆ ಇಷ್ಟೊತ್ತಿಗೆ ಒಂದು ಕ್ರಿಮಿನಲ್ ಆ್ಯಕ್ಷನ್ ತೊಗೊಂಡು ಮಾಡ್ತಿದ್ರು. ಇಲ್ಲ ಇಲ್ಲ, ಜನಕ್ಕೆ ಏನಂದ್ರೆ ಈ ಥರ ಏನನ್ನ ಆದಾಗ ಊಹಾಪೋಹಗಳು ಇರ್ತವೆ, ಬೇರೆಯವ್ರು ನಡೆಸಿದ್ರಂತೆ, ಅವ್ರನ್ನೇನೋ ತಪ್ಪಿಸಿದ್ರಂತೆ ಅಂತೇಳಿ. ಹಂಗಿಲ್ಲ, ಆ ಹುಡುಗನೇ ಇದ್ರೆ ಅವ್ರನ್ನೂ ನಮ್ಮ ಕಮಿಷನರ್ ಸಾಹೇಬರು ಸಸ್ಪೆಂಡು ಮಾಡಿದ್ದಾರೆ ಅವರು.
ಸರ್, ಈಗ ಜೀನ್ಸ್ ಪಾರ್ಕ್ ರಾಹುಲ್ ಗಾಂಧಿ ಬರ್ತಾರಂತ ಒಂದು ಮಾಹಿತಿ ಇದೆ.
ಒಂದು ದುರ್ಘಟನೆ ನಡೆದಿತ್ತು, ನಡಿಬಾರ್ದಾಗಿತ್ತು. ಒಂದು ಚಿಕ್ಕ ಹುಡುಗ, ಒಂದು 3 ವರ್ಷ ಹುಡುಗ ಏನು ನಮ್ಮ ಕಾರ್ಪೊರೇಷನ್ ಇನ್ನು ವೆಹಿಕಲ್ ಕೆಳಗೆ ಬಿದ್ದವರು ತೀರ್ಕೊಂಡ್ರು. ಅವ್ರಿಗೆ ಅವತ್ತೇ ತಕ್ಷಣಕ್ಕೆ ನಾವು 50,000 ರೂಪಾಯಿ ಪರಿಹಾರವನ್ನು ಕೊಟ್ಟಿದ್ವಿ. ಮತ್ತು ಇವತ್ತು ನಮ್ಮ ಮಹಾನಗರ ಪಾಲಿಕೆ ಥ್ರೂ ಬಂದ್ಬಿಟ್ಟು ಒಂದು 5 ಲಕ್ಷ ರೂಪಾಯಿಯನ್ನು ಕೊಡ್ತಿದ್ವಿ. ಅದ್ರ ಜೊತೆಗೆ ಕೊಟ್ಟಿದ್ದೀವಿ. ಅದರ ಜೊತೆಗೆ ಮತ್ತೆ ಇನ್ಶೂರೆನ್ಸ್ ಕ್ಲೈಮ್ ಮಾಡಿಸ್ತಿದ್ವಿ. ಅದರಿಂದ ಒಂದು 5ರಿಂದ 6 ಲಕ್ಷ ಬರುತ್ತೆ. CM relief ಫಂಡಲ್ಲಿ ಒಂದು 3 ಲಕ್ಷ ರೂಪಾಯಿಯನ್ನು ನಾವು ಕುಟುಂಬಕ್ಕೆ ಸಹಾಯ ಆಗ್ಬೇಕಂತೇಳಿ. ನಾವು ಎಷ್ಟೇ ದುಡ್ಡು ಸಹಾಯ ಮಾಡಿದ್ರೂ ಹೋದಂಥ ಮಗು ತಿರುಗಿ ಬರಲ್ಲ, ಆ ನೋವನ್ನು ಯಾರೂ ತೀರ್ಸೋಕ್ಕಾಗಲ್ಲ. ಆದರೆ ಆ ದೇವರು ಅವ್ರಿಗೆ ಶಕ್ತಿ ಕೊಡಬೇಕು. ನಮ್ಮ ಕಡೆಯಿಂದ ಒಂದು ಮಾನವೀಯತೆ ದೃಷ್ಟಿಯಿಂದ ಅವ್ರ ಕಡೆ ಕುಟುಂಬಕ್ಕೆ ಆರ್ಥಿಕವಾಗಿ ಸಹಾಯ ಆಗಲಿ ಅಂತೇಳಿ ನಮ್ಮ ಕಾರ್ಪೊರೇಷನ್ ಕಡೆಯಿಂದ 5 ಲಕ್ಷವನ್ನು ಮತ್ತು ಇನ್ಶೂರೆನ್ಸ್ ಒಂದು 5 ಲಕ್ಷ ಮತ್ತು CM relief fund ಒಂದು 3 ಲಕ್ಷ, ಟೋಟಲ್ ಒಂದು 13 ಲಕ್ಷ ಅವ್ರಿಗೆ ಮನೆಗೆ ತಲುಪಂಗೆ ಮಾಡ್ತೀವಿ.
ಸರ್, ಈಗ ಅವತ್ತೇನು ಡ್ರೈವರ್ ಇದ್ರಲ್ಲ.